ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾದ ಸೂರಣ್ಣವರ ತೋಟದ ಚನ್ನದಾಸರ ಕೋಡಿ ಸಮುದಾಯದ ಜನ. ರಾಯಬಾಗ್ ತಾಲೂಕಿನ ಹಿಡ್ಕಲ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಸೂರಣ್ಣವರ ತೋಟದ ದಾಸರ ಕಾಲೋನಿಯ ವಾರ್ಡ್ ನಂಬರ್ ಐದು ಮತ್ತು ಆರನೇ ವಾರ್ಡಿನ ವಾಸವಾಗಿರುವ ಚನ್ನದಾಸರ ಸಮುದಾಯದ ಜನರು. ಇಲ್ಲಿ ಸುಮಾರು ಒಂದು ಸಾವಿರದಿಂದ ಹದಿನೈದು ನೂರ ಜನರು ವಾಸವಾಗಿದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಪ್ರತಿಯೊಂದು ಮನೆಗಳಿಗೆ ಶೌಚಾಲಯವನ್ನು ನಿರ್ಮಿಸಿದ್ದೇವೆ ಎಂದು ಗ್ರಾಮ ಪಂಚಾಯಿತಿಯವರು ಹೇಳುತ್ತಾರೆ. ಆದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಯಾವುದೇ ಮನೆ, ಶೌಚಾಲಯ, ಕುಡಿಯಲು ನೀರು, ವಿದ್ಯುತ್, ಇನ್ನೂ ಹಲವು ಮೂಲಭೂತ ಸೌಲಭ್ಯದಿಂದ ನಾವು ವಂಚಿತರಾಗಿದ್ದೇವೆ ಎಂದು ಅಲ್ಲಿನ ಜನರು ತಿಳಿಸಿದರು. ಈ ಕಾಲೋನಿಯಲ್ಲಿ ಗ್ರಾಮ ಪಂಚಾಯಿತಿಯ ವತಿಯಿಂದ ಎರಡು ಕೊಳವೆ ಬಾವಿ ಕೊರೆಸಿದ್ದರು. ಇದುವರೆಗೆ ಮಾತ್ರ ಕುಡಿಯಲು ಒಂದು ಹನಿ ನೀರಿಲ್ಲ. ನೀರಿಗಾಗಿ ಬೇರೆ ಬೇರೆ ಹೊಲಗದ್ದೆಗಳಿಗೆ ಮೊರೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಅಲ್ಲಿಯ ಸಾರ್ವಜನಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಕಾಲೋನಿಯಲ್ಲಿ ಎಲ್ಲಿ ನೋಡಿದ್ರಲ್ಲಿ ಪಥರಾಶಿಯ ಶೆಡ್ಡು ಮಾತ್ರ ಕಾಣುತ್ತವೆ. ತಮ್ಮ ಸ್ವಂತ ಜಾಗ, ಆಧಾರ್, ರೇಷನ್ ಕಾರ್ಡ್ ಹೊಂದಿದ್ದರು ಇನ್ನುವರೆಗೆ ಇವರಿಗೆ ಸರಿಯಾದ ಸೂರಿಲ್ಲ. ನೀರಿಗಾಗಿ ಕೊಡಗಳನ್ನು ಹಿಡಿದು ನಿಂತು ಈ ಕಾಲೋನಿಯಲ್ಲಿ ಮಹಿಳೆಯರು. ಇದಷ್ಟೇ ಅಲ್ಲ, ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯ ಸುಮಾರು ಜಲಕುಂಭಗಳು ನಿರ್ಮಿಸಿದ್ದಾರೆ. ಆದರೆ ಈ ಕುಂಭಗಳಲ್ಲಿ ಎಷ್ಟು ವರ್ಷ ಕಳೆದರೂ ಒಂದು ಹನಿ ನೀರು ಮಾತ್ರ ಬಂದಿಲ್ಲ. ಪಂಚಾಯಿತಿಯಲ್ಲಿ ಬಿಲ್ಲನ್ನು ತೆಗೆದಿದ್ದಾರೆ ಎಂಬುದು ಕಾಲೋನಿಯ ಜನರ ಆರೋಪವಾಗಿದೆ. ಇನ್ನು ವಯೋವೃದ್ಧ ಇಬ್ಬರು ದಂಪತಿಗಳು ಅನಾರೋಗ್ಯದಿಂದ ಬಳಲುತ್ತಿದ್ದು, ಇವರು ಗೋಳು ನೋಡಿದರೆ ಎಂಥವರು ಕರುಳು ಚುರುಕ ಅನ್ನುತ್ತೆ. ಸ್ವಂತ ಜಾಗ ಇದ್ದರೂ ಇವರಿಗೆ ಮನೆ, ಶೌಚಾಲಯದ ಸೌಲಭ್ಯವಿಲ್ಲ. ಇವರು ಶೌಚಾಲಯಕ್ಕೆ ಹೋಗಬೇಕಾದರೆ ಎರಡು ಜನರು ಎತ್ತಿಕೊಂಡು ಹೋಗಬೇಕು. ಈ ಕಾಲೋನಿಯ ಪಂಚಾಯಿತಿ ಸದಸ್ಯರು ಇಲ್ಲಿ ಯಾವ ಕೆಲಸ ಮಾಡಿಲ್ಲ ಎಂದು ನಾವು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಕೇಳಿದರೆ, ನಿಮ್ಮ ವಾರ್ಡಿನ ಸದಸ್ಯರು ನಮ್ಮ ವಾರ್ಡಿಗೆ ಬರುವುದಾದರೆ ನಮ್ಮನ್ನ ಕೇಳಿ ಬರಬೇಕು ಎಂದು ಅಧಿಕಾರಿಗಳಿಗೆ ಆವಾಜ್ ಹಾಕುತ್ತಾರಂತೆ. ಇಷ್ಟೆಲ್ಲ ಮಾಹಿತಿಯನ್ನು ದಾಸರ ಕಾಲೋನಿ ಸಾರ್ವಜನಿಕರು ನಮ್ಮ ವಾಹಿನಿ ಮುಂದೆ ಮಾತನಾಡಿದ್ದು ಹೀಗೆ. ಪ್ರತಿನಿಧಿ ಲೋಕೇಶ್ ನಸಲಾಪುರೆ.
ಹಾಂ ರೀ, ಇದೇ ಪರಿಸ್ಥಿತಿ ರೀ. ಮಕ್ಕಳು ಇಲ್ರಿ, ಮಕ್ಕಳು ಇಲ್ರಿ ಅವ್ರಿಗೆ ಪಾಪ.
ಶೌಚಾಲಯ ಇಲ್ರಿ. ಮತ್ತು ರೀ ನಮಗೀಗ ನೀರಿನ ಸಮಸ್ಯೆನ ಭಾಳ ಐತ್ರಿ. ಒಟ್ಟು ಜಮ ಜಲಕುಂಭದವ್ರಿ ಬೋರ್ ಹೊಡ್ಸ್ಯಾರ ಸಮ ಪಂಚಾಯತ್ದವ್ರ ನಮ್ಗೆ ನೀರು ಬಿಟ್ಟಿಲ್ಲ ರೀ. ನಾವು ಬಾವಿ ಬಾವಿ ತಿರ್ಗ್ಯಾಡಿ ನೀರು ತರಬೇಕಾಗೈತೆ ರೀ. ಅದಕ್ಕೆ ನಮ್ಗೆ ಸಮಸ್ಯೆ ಆಗಿ ನಾವು ಪಂಚಾಯತಿ ಅವ್ರನ್ನ ಕೇಳ್ಬೇಕನ್ನ ಇಲ್ಲಿ ಮಂದೆಲ್ಲ ನಮ್ಮನ್ನ ಇದನ್ನು ಮಾಡತ್ಯಾರ.
ಪಂಚಾಯತಿಯವ್ರು ಏನಂತಾರೆ ರೀ?
ಪಂಚಾಯತಿ ಅವ್ರು ಏನಂತಾರೆ ರೀ, ನಿಮ್ಮಲ್ಲಿ ಒಬ್ಬ ಮೆಂಬರ್ದಾನು ಮೆಂಬರ್ ನೀವು ಕೇಳ್ಕೊರತ್ತಾರೆ ರೀ ಅವ್ರು.
ಹ್ಞೂ.
ನಮ್ಮ ಮೆಂಬರ್ ಕೇಳಕ್ಕೆ ಹೋದ್ರೆ ನಮ್ಗೆ ಏನೂ ಮಾಡಕ್ಕೆ ತಯಾರಿಲ್ಲ ರೀ.
ಏನಂತಾರೆ ಅವ್ರು ಮೆಂಬರ್?
ಅವ್ರು ಏನಂತಾರೆ, ನಾವು ನಮ್ಮನ್ನ ಮೆಂಬರ್ ಕೇಳಕ್ಕೆ ಹೋದ್ರಿ ಸರ, ನೀವು ನನ್ನ ಕೇಳಬೇಡ್ರಿ, ಬಡಿಯಾಕೆ ಬರೋದು ರೀ, ಬೇಯುದ ಅನ್ನುದ.
ಏನಂತಾರೆ ನಿಮ್ಮ
ಮತ್ತು ರೀ ನೀರು ತುಂಬಾಕೆ ಹೋದ್ರೆ ನಮ್ಗೆ ಹಾದಿನೂ ಇಲ್ರಿ. ನೀರು ಪಾವ ನೀರು ತುಂಬಾಕೆ ಹೋದಿಂದ ಕಡ್ಗೊಳ್ ಕಸದೋಗುದ, ಕಾಲೇ ಹೊದಿದ ಮಾಡ್ತಾನೆ ರೀ. ಮತ್ತು ರೀ ನಮ್ಗೆ ಹಾದಿನೂ ಬಿಟ್ಟಿಲ್ಲ ರೀ. ಬ್ಯಾಸ್ಗ್ಯಾಗ ಹೋಗಾನ ಹಿಂಗೆ ಮಾಡಿದ್ರಿ ನಾವು ನೀರು ಹಾದಿ ಬಂದ್ ಮಾಡಿಬಿಟ್ಟ ನಾವು ನೀರು ಹೋಗುದು ಬಿಟ್ಟದೀವಿ ರೀ. ಅವ್ನು ನೀರ ನಮ್ಗೆ ಕುಡುದಿಲ್ಲ ನನ್ನ ನಾವು ಬಿಟ್ಟು ಬಿಟ್ಟಿವಿ ರೀ. ಮತ್ತು ಬ್ಯಾ ಹೆಣ್ಮಕ್ಳನ್ನ ಬೇಯುದ ಬಡಿದ ಮಾಡ್ತಾನೆ ರೀ.
ಇದಕ್ಕೆ ನೀವು ಸಂಬಂಧಪಟ್ಟಂತ ನಿಮ್ಮ ಪಂಚಾಯತಿಗೆ ಮಾಹಿತಿ ಕೊಟ್ರಿ?
ನಾವು ಇಲ್ಲ ಸರ್, ಕೊಟ್ಟದೀವು.
ಪಂಚಾಯತಿ ಅವ್ರು
ನಿಮ್ಮ ಪಂಚಾಯತಿಗೆ ನಾವು ಬೋರ್ ಹೊಡ್ಸೇದಿವು, ಅವನಲ್ಲಿ ನೀವು ಕೇ ಅವ್ರಿಗೆ ಬೋರ್ ಹೊಡ್ಸೈತಿ, ಅವ್ರನ್ನ ಕೇಳಿ ತುಂಬ್ಕೊರ್ತಾರೆ ಅವ್ರ.
ಅಂದ್ರೆ ಮನೆ ಬಾ ಮನೆ ಬಂದು ಕರ್ಸಿದೀವ್ರಿ, ಬಂದಿರು. ಮತ್ತು ಅಲ್ಲಿ ಶೌಚಾಲಯ ಐತಿ, ಅದನ್ನ ತೆಗೆದ್ರ ಜಲಪಾತದ ತೆಕ ಶೌಚಾಲಯ ಐತಿ, ಅದನ್ನ ತೆಗೆದ್ರ ನಾನು ನೀರು ಕೊಡ್ತನು, ಇಲ್ದ್ರ ಇಲ್ಲ ಅಂದಾನ್ರಿ ಅವ.
ಅದು ಯಾರ್ದು ಶೌಚಾಲಯ ಐತ್ರಿ?
ಶೌಚಾಲಯ ಬ್ಯಾರೆದವ್ರ ಮನಿ ರೀ ಅದು, ಅವ್ರ ಜಾಗದಾಗ ಕಟ್ಕೊಂಡಾರ್ರಿ ಅವ್ರು.
ಇಲ್ಲಿ ಹ್ಞೂ ಇಲ್ಲಿ ಸರ್ಕಾರದ ಶೌಚಾಲಯಗಳು ಒಂದೂ ಇಲ್ಲ ರೀ.
ಸರ್ಕಾರ ಶೌಚಾಲಯ ಇಲ್ರಿ ಇಲ್ಲಿ.
ಕರೆಂಟ್ದು ಏನು ಪ್ರಾಬ್ಲಮ್ ಐತ್ರಿ?
ಕರೆಂಟ್ದ್ರಿ ತುರ್ ಸರ. ಮತ್ತು ಅದು ಹರಿದು ಮನಿ ಮನಿ ಮ್ಯಾಲೆ ಬಿತ್ತು, ಮಂದಿ ಮ್ಯಾಲೆ ಬಿತ್ತು, ಅದು ಯಾರು ಜವಾಬ್ದಾರಿ ರೀ? ಹಾಂ, ನಾವು ಸತ್ತ ಯಾರಿಗಾರ ಬಿದ್ದು ಎಲ್ಲ ಹೆಣ್ಮ ಹೆಣ್ಮಕ್ಳಲ್ಲಿ ಗಂಡ್ಮಕ್ಳ ಮಂದಿ ಮೇಲೆ ಬಿದ್ದು ಸತ್ರ ಅದಕ್ಕೆ ಜವಾಬ್ದಾರಿ ಯಾರು ರೀ? ಗೋರ್ಮೆಂಟ್ದವ್ರು ಮಾಡ್ಬೇಕು, ಇವ್ರು ಪಂಚಾಯತಿಯವ್ರು ಮಾಡ್ಬೇಕ್ರಲ್ಲ ನಮ್ಗೆ ಸರ್.
ನಿಮ್ಮ ಹೆಸರೇನು ರೀ?
ನನ್ನ ಹೆಸ್ರು ಕಮಲವ್ರಿ, ಕಮಲವ್ವ ಉದ್ದಪ್ಪ ಗಾನ್ಗ್ಯಾರ.
ಹ್ಞೂ.
ಮತ್ತು ಇವ್ರಿಗೆ ಆರಾಮಿಲ್ಲ ರೀ.
ಏನಾಗಿತ್ತು ಅವ್ರಿಗೆ?
ಇವ್ರದ್ದು ಮೊನ್ನೆ ಆಪ್ರೇಷನ್ ಆಗೈತೆ ರೀ. ಇವ್ರಿಗೆ ಆಧಾರ್ ಕಾರ್ಡ ಎಲ್ಲ ಅದ, ರೇಷನ್ ಕಾರ್ಡ್ ರೀ. ಇವ್ರಿಗೆ ಸ್ವಂತ ಮನಿನೂ ಇಲ್ಲ ರೀ, ಟಾಯ್ಲೆಟ್ ಇಲ್ಲ ರೀ, ಏನೂ ಇಲ್ಲ ರೀ. ಈಗ ಅವ್ರಿಗೆ ಕಾಲು ಆಪ್ರೇಷನ್ ಆಗಂತಲೇ ರೀ ಅವ್ರು ಟಾಯ್ಲೆಟ ಇಲ್ಲೇ ರೀ ಹೊರಗೆ ಕುರ್ಚಿ ಮೇಲೆ ಕುಣ್ಸಿ ರೀ ಇದನ್ನು ಮಾಡ್ತಾರೆ ರೀ. ಮತ್ತು ಅವ್ರಿಗೇನು ಸೌಕರ್ಯ ಇಲ್ಲ ರೀ. ನಮ್ಮ ಪಂಚಾಯ್ತಿಯಿಂದ ಏನು ಇದನ್ನ ಇಲ್ಲ ರೀ.
ಯಾವ ಪಂಚಾಯ್ತಿ?
ಹಿಡ್ಕಲ್ ಗ್ರಾಮ ಪಂಚಾಯ್ತಿ.
ಏನಂತಾರೆ ಅಲ್ಲಿ ಕೇಳೋಣವ್ರ?
ಅವ್ರು ಕೇಳೋಣ ಏನತ್ತಾರೆ ರೀ, ಮತ್ತು ಮೆಂಬರ್ಗಳು ಅದಕ್ಕೆ ಏನು ಮಾಡ್ಬೇಕು ಸರು, ನಾವು ಬರಂತೆ ನೀವು ನಮ್ಮ ಪರ್ಮಿಷನ್ ಇಲ್ದೆ ಯಾಕೆ ಬರ್ತೀರಿ ಹಿಂಗೆ ಅನ್ನತ್ತಾರೆ ರೀ. ಇಲ್ಲಿ ಅವರು ಪ ಮೆಂಬರ್ಗಳು ಬರೋಣ ನನ್ನ ಪ ನನ್ನ ಪರ್ಮಿಷನ್ ಇಲ್ಲದೆ ನೀವು ಯಾಕೆ ಇಲ್ಲಿ ಬರ್ತೀರಿ?
ಹ್ಞೂ.
ಮತ್ತು ನಾವೆಲ್ಲ ಇದು ಅಷ್ಟೇ ಅಲ್ಲ ರೀ, ಮತ್ತು ಅವ್ರಿಗೆ ನೀರಿಂದು ಭಾಳ ತೊಂದರೆ ಐತ್ರಿ. ಕುಡಿಯಾಕೆ ನೀರು ಇಲ್ಲ ರೀ. ಅವ್ರು ಅವ್ರು ಅವ್ರ ಹೆಸರು
ಅವ್ರ ಹೆಸ್ರು ಅವ್ರ ಹೆಸ್ರೇನು?
ಇಲ್ಲಿ ಬರಬೇಡ ಅಂತ ಹೇಳೋರ ಹೆಸರೇನು?
ಸ ಅವ್ರ
ಇಲ್ಲಿ ಅಧಿಕಾರಿಗಳು ಬರಕತ್ತಂದ್ರೆ ಬರಬೇಡ ಅಂತ ಹೇಳೋರ ಹೆಸರೇನು?
ಮೆಂಬರ್ ರೀ.
ಮೆಂಬರ್ ಹೆಸರೇನು ರೀ?
ಯಲ್ಲಪ್ಪ ಮಾರುತಿ ಸನಕ್ನವ್ರು ರೀ.
ಹ್ಞೂ. ಅವ್ರಿಲ್ಲಿ ಚ ನಿಮ್ಮ ಯಾರಿಗೆ ಬರಬೇಡ?
ಸೆಕ್ರೆಟ್ರಿ ರೀ.
ಹ್ಞೂ.
ಅವ್ರು ವಿಸಿಟ್.
ಆಗೈತ್ರಿ, ನಮ್ಮ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆದವರು ಒಂದು ಸಾರ್ವಜನಿಕ ಬೋರ್ವೆಲ್ ಹಾಕ್ಸ್ಕೊಂಡಾರ್ರಿ. ಅದು ಅವ್ರ ಮನೆ ಮುಂದೆ ಐತಿ. ಹೆಣ್ಮಕ್ಳದು ನೀರು ತುಂಬ್ಕೊಳಕ್ ಹೋದ್ರ ಅವ್ರು ನೀರು ತುಂಬಿಡ್ಸುವಾರ.
ಯಾವ ಕಾರಣಕ್ಕೆ ತುಂಬ ಗುಡ್ಸೋರು?
ಕಾರಣ ಅಂತಂದ್ರೆ ಸರ, ಇಪ್ಪತ್ತು ವರ್ಷದಿಂದ ಅವರ ಒಂದು ದೇವಸ್ಥಾನದ ಕಮಿಟಿ ನಡೆಸ್ತಿದ್ರಿ. ಇದ್ದಿದ್ದ ದುಡ್ಡೆಲ್ಲ ಅವ್ರ ಕಡೆ ಇರ್ತಿತ್ತು. ಎರಡು ವರ್ಷದಿಂದ ನಾವು ಏನು ಮಾಡಿದೀವ್ರಿ, ದೇವಸ್ಥಾನದ ಮೂರ್ತಿ ತರೋ ಸಂಬಂಧ ನಾವು ರೊಕ್ಕ ಕೇಳಕ್ ಹೋದಿವ್ರಿ. ಅವ್ರು ಏನಂದ್ರು, ನನ್ನ ಕಡೆ ಒಂದು ರೂಪಾಯಿ ರೊಕ್ಕ ಇಲ್ಲ, ನನ್ನ ಕಡೆ ಕೇಳಬೇಡ್ರಿ, ನೀವು ಈ ಕಡೆ ಬರಬೇಡ್ರಿ ಅಂತಂದು ಬೈದು ಕಳ್ಸರ್ರಿ. ನಾವೆಲ್ಲ ನಮ್ಮ ಚನ್ನದಾಸರ ಸಮುದಾಯದವರು ಮತ್ತು ಸುತ್ತಮುತ್ತಲಿನ ರೈತರ ಕುರುಬರದು ಪಟ್ಟಿ ಹಾಕಿ ದೇವ್ರದ ಮೂರ್ತಿದು ತಂದಿವ್ರಿ. ಅದು ತಗೊಂಡ್ ಬಂದ
ಈಗ ನಿಮ್ಗೆ ಏನಾಗಬೇಕಿತ್ತು ಮೂಲಭೂತ ಸೌಲಭ್ಯಗಳು?
ನಮಗ್ರಿ ನೀರು, ಮನಿಗಳ್ರಿ, ರೋಡು, ಕರೆಂಟು, ಶೌಚಾಲಯ, ಟಿ ಸಿ ರೀ, ಟ್ರಾನ್ಸ್ಫಾರ್ಮರ್ ಒಂದು ಬೇಕ್ರಿ ನಮ್ಗೆ. ಇಷ್ಟೆಲ್ಲ ಅನಾನುಕೂಲ ಐತ್ರಿ ಐತ್ರಿ ನಮ್ಗೆ.
ಎಷ್ಟು ವರ್ಷಗಳಿಂದ ಈ ಟೈಪ್ ಐತ್ರಿ ಇಲ್ಲಿ?
ಇದು ಸುಮಾರು ನೋಡ್ರಿ, ಇಲ್ಲಿ ಈಗ ನಮ್ಮಲ್ಲಿ ಅಂತೂ ಈಗ ನಾಲ್ಕೈದು ವರ್ಷದಿಂದ ಅಂತೂ ಒಂದು ಮ ನಾಲ್ಕೈದು ವರ್ಷ ಅಲ್ರಿ, ಹತ್ತು ವರ್ಷಗಳು ಹತ್ತು ವರ್ಷದಿಂದ ಅಂತೂ ಒಂದು ಮನೆ ಹಾಕಿಲ್ರಿ. ಇದ್ದದ್ದು ಎಲ್ಲ ಅವರು ಸ್ವಂತ ಜಾಗಗಳು ಅದಾವ್ರಿ, ಉತ್ತಾರ ಐತ್ರಿ. ಆದ್ರ ಮೆಂಬರ್ಗಳು ಮನಿಗಳು ಹಾಕ್ವಾರ.
ಕೇಳಕತ್ರ ನನ್ನೇನ್ ಕೇಳ್ತೀರಿ ನೀವು ಅತ್ತಾರ್ರಿ. ನನ್ನ ನನ್ನ ಕೇಳಕ್ ನಿಮ್ಗೇನ್ ಹಾಕೈತಿ? ನಾವು ಓಟ್ ಹಾಕಿದೀವಿ ಅಂತಂದ್ರೆ ನಾವು ಅದನ್ನ ಕೇಳಕ್ ಹೋದ್ರ ಅದನ್ನ ನೀರಿಂದು ಮತ್ತೆ ಈ ಮನೆಗಳದ್ದು ಕಂಪ್ಲೇಂಟ್ ಕೊಟ್ಟಾನ್ರಿ ಪೊಲೀಸ್ ಸ್ಟೇಷನ್ ಹೋಗಿ. ಹೆಣ್ಮಕ್ಳದು ನೀರ್ ಕೇಳಂತ್ಲಿ, ನನ್ನ ಯಾಕೆ ಕೇಳ್ತೀರಿ ನೀವು? ಪಂಚಾಯತ್ರಿಗೂ ನಾವು ಕೇಳಿಲ್ರಿ. ಪಂಚಾಯತಿ ಕೇಳ್ರಿ, ನೀವು ಪಂಚಾಯತಿಗೆ ಯಾಕೆ ಹೋಗ್ತೀರಿ? ನಿಮ್ಮನ್ನ ಜೀವ ಸಹಿತ ಸುಡ್ತಾನ, ನಿಮ್ಮನ್ನ ಬಡಿತಾನ, ಕೊಲ್ತಾನ, ಹಿಂಗ ಬೆದರಿಕೆ ಹಾಕ್ತಾನ್ರಿ. ಬಡ್ದಾನ್ರಿ ಹೆಣ್ಮಕ್ಳನ್ನ ಬಡ್ದಾನ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ಯಾನ.
ನಿಮ್ಮ ಹೆಸರು?
ನನ್ನ ಹೆಸರು ಸದಾಶಿವ ಉದ್ದಪ್ಪ ಗಾಣಿಗರ್ ಅಂತ ಹೇಳಿ.